ಜೋರಾದ ಚಪ್ಪಾಳೆ ಬರಲಿ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೊತಬಾಳ ಗ್ರಾಮದ ಅರುಣೋದಯ ಸಾಂಸ್ಕೃತಿಕ ಕಲಾ ತಂಡದಿಂದ ಎಲ್ಲಮ್ಮನ ಜೋಗತಿ ನೃತ್ಯ ಈಗ ಸದ್ಯ ತಮ್ಮೆದುರಿಗೆ ಪ್ರಸ್ತುತಪಡಿಸಲಾಗುವುದು. ಒಂದ್ಸಲ ಜೋರಾದ ಚಪ್ಪಾಳೆ ತೊಟ್ಟುತ್ತಾ ಮತ್ತೊಂದ್ಸಲ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ. ಊಧ ಊಧ
ಉಧ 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 ಉಧ.
ಹಲೋ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ರೇಣುಕರಾಜ ನಿನ್ನ ತಂದೆ, ಭೋಗವತಿ ನಿನ್ನ ತಾಯೇ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ರೇಣುಕರಾಜ ನಿನ್ನ ತಂದೆ, ಭೋಗವತಿ ನಿನ್ನ ತಾಯೇ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ತೊಟ್ಟಿಲಲ್ಲಿ.
ಹಾಗೆ ತೂಗೆರ ಹುಟ್ಟಿ ಬಂದೆ
ಉದಾ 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 ಉದಾ.
ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಉಸ್ಕಿನ ಕೊಡ ಅದರ ಮ್ಯಾಲೆ.
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಉಸ್ಕಿನ ಕೊಡ ಅದರ ಮ್ಯಾಲೆ.
ಸರ್ಪದ ಸಿಂಬಿ ತಲೆಯ ಮ್ಯಾಲೆ, ಮರಳಿನ ಕೊಡ ಅದರ ಮ್ಯಾಲೆ.
ಹಾವಿನ ಸಿಂಬಿ ತಲೆಯ ಮ್ಯಾಲೆ, ಮರಳಿನ ಕೊಡ ಅದರ ಮ್ಯಾಲೆ.
ನೀರ ತುಂಬುವ ನದಿಯಲ್ಲಿ, ನೀರ ತುಂಬುವ ಹಾದಿಯಲ್ಲಿ
ಹೊರಟಾಳಲ್ಲ ಬಾಲೆ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗೆ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ನೀರ ತುಂಬುವ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ.
ನೀರ ತುಂಬುವ ನದಿಯಲ್ಲಿ ಜೋಡ ಮೀನ ಕಂಡಾಳಲ್ಲಿ.
ನೀರ ತುಂಬುವ ನದಿಯಲ್ಲಿ ಶಿವ ಪಾರ್ವತಿ ಕಂಡಾಳಲ್ಲಿ.
ನೀರ ತುಂಬುವ ನದಿಯಲ್ಲಿ ಶಿವ ಪಾರ್ವತಿ ಕಂಡಾಳಲ್ಲಿ.
ದೃಷ್ಟಿ ಬಿತ್ತದರ ಮ್ಯಾಲ, ದೃಷ್ಟಿ ಹೋತದರ ಮ್ಯಾಲ.
ಹೊರ ಬಿದ್ದ ಧರಣಿಯ ಮ್ಯಾಲ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಶಾಪ ಕೊಟ್ಟು ಬಿಟ್ಟಾನವಳಿಗೆ.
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 ಕೆಟ್ಟ ಹೋಗ ಭೂಮಿಯ ಮ್ಯಾಲ, ಕೆಟ್ಟ ಹೋಗ ಭೂಮಿಯ ಮ್ಯಾಲ.
ತಿರುಗಾತಿದ್ದಿ ಆರಣದಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ತಿರುಗತಿದ್ದಿ ಆವರಣದಲ್ಲಿ ಕುಷ್ಠರೋಗ ಬಂತೋ ಮೈಲೆ.
ತಿರುಗತಿದ್ದಿ ಆರಣದಲ್ಲಿ ಕುಷ್ಠರೋಗ ಬಂತು ಮೈಲಿ.
ತಿರುಗತಿದ್ದಿ ಆವರಣದಲ್ಲಿ ಕುಷ್ಠರೋಗ ಒಡಿತೋ ಮೈಲೆ.
ತಿರುಗತಿದ್ದಿ ಆರಣದಲ್ಲಿ ಕುಷ್ಠರೋಗ ಹೊಡಿತು ಮೈಲಿ.
ಯಕ್ಕೈ ಜೊಗೈ ಬಂದಾರಲ್ಲಿ, ಯಕ್ಕೈ ಜೊಗೈ ಬಂದಾರಲ್ಲಿ.
ಜನ್ಮ ಉದ್ಧಾರ ಮಾಡ್ಯಾರಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರೆದಾನು ಅಲ್ಲಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರ್ದಾನಲ್ಲಿಗೆ.
ಎಲ್ಲವ ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರೆದಾನು ಅಲ್ಲಿಗೆ.
ಸಿಟ್ಟ ಬಂತು ಜಮದಗ್ನಿಗೆ, ಪರಶುರಾಮನ ಕರ್ದಾನಲ್ಲಿಗೆ.
ತಾಯಿ ಶಿರ ಕಡಿಯಂದನಲ್ಲಿ, ತಾಯಿ ಶಿರ ಬಿಡಿಸಂದನಲ್ಲಿ,
ತಂದೆ ಮಾತ ಪಾಲಿಸಾನಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉದಾ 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 ಉದಾ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಎಲ್ಲವ ಏನ ಬೇಡ್ತಿ ಬೇಡೋ ರಾಮ, ಬೇಡಿದ ಕೊಡುವೆ ನಾನು ನಿನಗೆ.
ಏನ ಬೇಡ್ತಿ ಬೇಡೋ ರಾಮ, ಬೇಡಿದು ಕೊಡುವೆ ನಾನು ನಿನಗ.
ಏನ ಬೇಡ್ತಿ ಬೇಡೋ ಮಗನ, ಬೇಡಿದ ಕೊಡುವೆ ಹಸ್ತದಲ್ಲಿ.
ಏನ ಬೇಡ್ತಿ ಬೇಡೋ ರಾಮ, ಬೇಡಿದು ಕೊಡುವೆ ಹಸ್ತದಲ್ಲಿ.
ತಾಯಿ ಜನ್ಮ ಬೇಡನಲ್ಲಿ, ತಾಯಿ ಜನ್ಮ ಬೇಡನಲ್ಲಿ,
ಪುನರ್ ಜನ್ಮ ಪಡೆದಾನಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಎಲ್ಲಮ್ಮ ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ,
ಹೂವ ಪತ್ರಿ ಹಸ್ತದಲ್ಲಿ ಪತಿ ಸೇವೆ ಮಾಡುತ್ತಲೇ.
ಪತಿ ಸೇವೆ ಮಾಡುತ್ತಲೇ, ಪತಿ ಸೇವೆ ಮಾಡುತ್ತಲೇ,
ಗಟ್ಟಿ ವಚನ ಹೇಳಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ,
ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ,
ಹಲಸಂಗಿ ಈಶಾನಲ್ಲಿ, ಹಲಸಂಗಿ ಈಶಾನಲ್ಲಿ, ಬರದಾನಲ್ಲಿ
ಹೌದು. ಕವಿ ಕಾಜ ಬರದ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ.
ಜೋರಾದ ಚಪ್ಪಾಳೆ ತೊಟ್ಟುತ್ತಾ ಅಭಿನಂದನೆ ಹೇಳೋಣ ಮಹನೀಯರೇ. ಇದೀಗ ಹಾಡಿದಂಥ ಹಾಡು ತಾವೆಲ್ಲ ಕೇಳಿದ್ರಿ. ಹುಟ್ಟಿ ಬಂದ ಎಲ್ಲಮ್ಮನಾಗಿ ನಿನ್ನ ಮದುವೆ ಮಾಡಿ ಕೊಟ್ಟಾರವ ಜಮದಗ್ನಿಗೆ ಅನ್ನುವಂಥ ಹಾಡು. ಕೊನೆ ಚರಣದೊಳಗೆ ಕೇಳಿದ್ರಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ ಹಲಸಂಗಿ ಈಶಾನಲ್ಲಿ, ಹಲಸಂಗಿ ಈಶಾನಲ್ಲಿ ಕವಿ ಖಾಜಾ ಬರೆದಾನಲ್ಲಿ. ಖಾಜೆ ಸಾಹೇಬ ಅನ್ನುವಂಥ ಮುಸ್ಲಿಂ ಕವಿ ಎಲ್ಲಮ್ಮನ ಚರಿತ್ರೆ ಬರೆದಿದ್ದಾನೆ ಮಹನೀಯರೇ. ಆ ಕವಿಗೆ ಒಂದ್ಸಲ ಜೋರಾದ ತಮ್ಮ ಚಪ್ಪಾಳೆ ತೊಟ್ಟುತ್ತಾ ಅಭಿನಂದನೆ ಹೇಳೋಣ. ಈಗ ಇನ್ನೂ ಒಂದು ಸಂತ ಶಿಶುನಾಳ ಶರೀಫ್ ಸಾಹೇಬರ ಒಂದು ಹಾಡು, ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎಲ್ಲಮ್ಮನಂತ ಹಾಕಿನ್ನ ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎನ್ನುವಂಥ ಹಾಡು. ಮತ್ತೆ ನಾವು ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ. ಜೋರಾದ ಚಪ್ಪಾಳೆ ತೊಟ್ಟ ಮತ್ತೆ ಕಲಾವಿದರಿಗೆ ಸ್ವಾಗತ. ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎಲ್ಲಮ್ಮನಂತ ಕಿನ್ನ ಎಲ್ಲೂ ಕಾಣೆ ಎಲ್ಲೂ ಕಾಣೆ, ಹಾ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ,
ಎಲ್ಲೂ ಕಾಣೆ ಎಲ್ಲೂ ಕಾಣೆ ಎಲ್ಲಮ್ಮನಂತ ಕೆಲ್ಲೂ ಕಾಣೆ ಎಲ್ಲೂ ಕಾಣೆ, ಹಾ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ,
ಎಲ್ಲೂ ಕಾಣೇನು ಶಿವನ ವಲ್ಲಭೆ ಎನಿಸಿದೆ,
ಎಲ್ಲೋ ಕಾಣೆನು ಶಿವನೊಲ್ಲಬೆ ಎನಸಿದೆ,
ಕಲ್ಲಿನೊಳಗೆ ಹುಟ್ಟಿ ಉಗರ ಕೊಳ್ಳಕ್ಕ ಬಂದೆ,
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ, ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಹಾ ಹಾ ಅಬ್ಬಲ್ಲಿದವರನ್ನೆಲ್ಲ ಹಿಡಿದು ಬೆನ್ನಿಲೆ ಸೀಳಿ ಬಾಯಿಗೆ ಬೀಗ ಜಡಿದು, ಹೌದ
ಬಲ್ಲಿದವರನ್ನೆಲ್ಲ ಹಿಡಿದು ಬೆನ್ನಿಲೆ ಸೀಳಿ ಬಾಯಿಗೆ ಬೀಗ ಜಡಿದು,
ಹೌದು, ಸೊಲ್ಲು ಸೊಲ್ಲಿಗೊಮ್ಮೆ ನುಡಿದು ಉಧೋ ಎಂಬುದು ಒಳ್ಳೇದವ್ವ ನಿನ್ನ ಬಿರುದು,
ಸೊಲ್ಲು ಸೊಲ್ಲಿಗೊಮ್ಮೆ ನುಡಿದು ಉದೋ ಎಂಬ ಒಳ್ಳೆದವ್ವ ನಿನ್ನ ಬಿರುದು.
ಲೋಲಾದಿ ಒಟ್ಟಿಗೆ ಬತ್ತಿ ಮ್ಯಾಲೆ ಜಾಗವ ಹೊತ್ತ
ಲೋಲಾದಿ ಒದಗಿ ಬತ್ತಿ ಮ್ಯಾಲೆ ಜಗವ ಹೊತ್ತ
ಭೂಲೋಕದೊಳಗೆ ನಿನಗೆ ಸರಿಯೇ ಕಾಣೇನೋ ತಾಯಿ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಹ ಹ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಆ ಬಹಳ ಮಂದಿ ಬೆತ್ತಲ ಮಾಡಿದಿ, ನೀ ಅಂತ ಕೆವ್ವ ಬೇವ ನುಡಿಸಿ ಮೋಜ ನೋಡಿದಿ.
ಬಾಳ ಮಂದಿ ಬೆತ್ತಲ ಮಾಡಿದೆ ನೀ ಅಂತ ಕೆವ್ವ ಬೇವನುಸಿ ಮೋಸ ನೋಡಿದೆ.
ತಾಳ ಜಾಗೆಟ್ ಗೆಜ್ಜೆ ನುಡಿಸಿದಿ, ಕಾಲೊಳು ಕಂಚಿನ ಕೊಳ ಹಾಕಿ ಕುಣಿಸಾಡಿದೆ. ಹೌದು,
ತಾಳ ಜಾತಿ ಗೆಜ್ಜೆ ನುಡಿಸಿದಿ, ಕಾಲುಳು ಕಂಚಿನ ಕೊಳ ಹಾಕಿ ಕುಣಿಸಾಡಿದೆ.
ಕಳ್ಳ ಸುಳ್ಳರಿಗೊಲಿದಿ, ಕಾಲ ಕರ್ಮವ ಗೆಲಿದೆ.
ಕಳ್ಳ ಸುಳ್ಳರಿ ಒಲಿದಿ, ಕಾಲ ಕರ್ಮವಾಗಲಿದೆ.
ಭಲ್ಲಾರ್ ಭಲ್ಲರೇ ನೀನು ಏಳುಕೊಳ್ಳ ನಾಳುವ ಶರಣೆ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ. ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಮಂಡಲದೋಳು ಮಾಯಕಾರ್ತಿ ಮುನಿಗಳ ಗವಿಗೆ ಗುಂಡು ಜಡಿದು ಗುಮರಿ ಹಾಕಿದೆ. ಹೌದ,
ಮಂಡಲದೋಳು ಮಾಯಗಾತಿ ಮುನಿಗಳ ಗವಿಗೆ ಕೊಂಡು ಜಡಿದು ಕುಮರಿ ಹಾಕಿದಿ.
ಪುಂಡರಂತೆ ನೀರ ತರತಿ ಮೊಳಗೊಡ ಹೊತ್ತು ದುಂಡು ಹಾವಿನ ಸಿಂಧಿಸುತ್ತೆ. ಹೌದ,
ಪುಂಡರಂತೆ ನೀರ ತರತಿ ಮೊಳಗೊಡ ಹೊತ್ತು ದುಂಡು ಹಾವಿನ ಸಿಂಬಿಸೋತಿ.
ಗಂಡ ಹೆಂಡಿರ ಬಿಡಿಸಿ ಭಂಡಾರ್ ಚೀಲವ ತೊಡಿಸೆ
ಗಂಡ ಹೆಂಡಿರ ಬಿಡಿಸಿ ಬಂಡ ಚೀಲವ ತೊಡಸಿ
ಬಣದ ಹುಣ್ಣಿಮೆ ದಿನ ರಾಜ ಮುತ್ತೈದೆ ಆದೆವು.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಹಾ ಹಾ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಯಕ್ಕಯ್ಯನ ಪ್ರಾಣಗೊಂಡಿ ಕಕ್ಕಯ್ಯ ಶರಣರಿಗೆ ಒಪ್ಪುವಂಥ ರಾಜಮಿಂಡಿ.
ಯಕ್ಕಯ್ಯನ ಪ್ರಾಣಗೊಂಡಿ ಕಕ್ಕಯ್ಯ ಶರಣರಿಗೊಪ್ಪುವಂತ ರಾಜಮಿಂಡಿ.
ಸ್ವಕೀದವರ ಮನಸ ಕಂಡಿ ಕಾರಿಕ ಕಾಯಿ ಕರ್ಪೂರ್ ಕಾಣಿಕೆ ಗೊಂಡಿ.
ಸುಖಿದವರ ಮನಸ ಕಂಡಿ ಕಾರಿಕ ಕಾಯಿ ಕರ್ಪೂರ ಕಾಣಿಕೆಗೊಂಡಿ.
ದಿಕ್ಕಿನೋಳು ಶಿಶುನಾಳ ಮುಕ್ಕಣ್ಣನೊಳಗೂಡೆ
ದಿಕ್ಕಿನೋಳು ಶಿಶುನಾಳ ಮುಕ್ಕಣ್ಣನೊಳಗೂಡಿ
ಅಕ್ಕರದಲ್ಲಿ ಗುರುನಾಥ, ಅಕ್ಕರದಲ್ಲಿ ಗುರುನಾಥ ಗೋವಿಂದ ಗೊಲಿದಿ.
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಹೈ
ಎಲ್ಲೋ ಕಾಣೆಲ್ಲೋ ಕಾಣೆ ಎಲ್ಲಮ್ಮನಂತ ಗೆಲ್ಲೋ ಕಾಣೆಲ್ಲೋ ಕಾಣೆ.
ಉಧೋ ಉಧೋ ಎಲ್ಲಮ್ಮ, ಉಧೋ ಉಧೋ ಜಗದಾಂಬೆ,
ಉದೋ ಉದೋ ಎಲ್ಲಮ್ಮ ಉದೋ ಉದೋ ಜಗದಾಂಬೆ ಉದೋ ಉದೋ ಎಲ್ಲಮ್ಮ.
ಉಧಾ.
ಉಧ ಉಧ ಉಧ.
ಅದ್ಭುತವಾದಂಥ ಜೋಗತಿ ನೃತ್ಯ ಮಾಡಿದಂಥ ಕಲಾವಿದರಿಗೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಂಪಿ ಉತ್ಸವದ ಕಮಿಟಿಯವರಿಗೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೊತಬಾಳ ಗ್ರಾಮದ ಅರುಣೋದಯ ಸಾಂಸ್ಕೃತಿಕ ಕಲಾತಂಡದಿಂದ ನಿಮ್ಮೆಲ್ಲರಿಗೂ ಮತ್ತೊಂದು ಸಲ ಶರಣು ಶರಣು ಹೇಳುತ್ತಾ
ಸಂಜು,
ಈಗ ಕಲಾವಿದರಿಗೆ
Hello hello check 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 hello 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 check.
ಇಲಾಖೆಯಿಂದ ಪ್ರಶಸ್ತಿ ಪತ್ರ ಕೊಡ್ತಾ ಇದ್ದಾರೆ. ಸರಿ.
ಧನ್ಯವಾದಗಳು. ಅರುಣೋದಯ ಸಾಂಸ್ಕೃತಿಕ ಕಲಾ ತಂಡ ಗದಗದಿಂದ ಬಂದಿರುವಂತಹ ಜೋಗತಿ ನೃತ್ಯವನ್ನ ಇಷ್ಟೊತ್ತು ಕೂಡ ವೇದಿಕೆಯಲ್ಲಿ ಪ್ರದರ್ಶನ ಮಾಡಿದ್ರು. ಇದೀಗ ಮಾನ್ಯ ಎ ಸಿ ಅವರಾದಂತಹ ಶ್ರೀಯುತ ವಿವೇಕ್ ರವರು ಹಾಗೆ ಮಾನ್ಯ ತಹಶೀಲ್ದಾರಾದಂತಹ ಶ್ರುತಿಯವರು ವೇದಿಕೆ ಮುಂಭಾಗ ಆಗಮಿಸಿ ಎಲ್ಲ ಕಲಾವಿದರಿಗೆ ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಗ್ರಾಮೀಣ ಕಲೆ, ಉತ್ತರ ಕರ್ನಾಟಕದ ಕಲೆ ಜೋಗತಿ ನೃತ್ಯ ಇವತ್ತು ಉದ್ಘಾಟನಾ ಸಮಾರಂಭದ ಹಂಪಿ ಉತ್ಸವದ ಮೊದಲನೇ ದಿನ ಆರಂಭದ ಒಂದು ಜಾನಪದ ಕಲೆ ಪ್ರದರ್ಶನ ಆಗಿದೆ. ಎಲ್ಲ ಕಲಾವಿದರಿಗೆ ಮಾನ್ಯ ಉಪ ವಿಭಾಗಾಧಿಕಾರಿಗಳಂತಹ ಶ್ರೀ ವಿವೇಕ್ ರವರು ಹಾಗೆ ತಹಶೀಲ್ದಾರಂತಹ ಶ್ರುತಿಯವರು ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತ ವಿಜಯನಗರ ವೈಭವ ಪ್ರೇರಿತ ಹಂಪಿ ಉತ್ಸವ 2025 ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂತಹ ಡಾಕ್ಟರ್ ಧರಣಿ ದೇವಿ ಮಾಲಗತ್ತಿ IPS ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೀನಿ. ಇನ್ನೇನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಹಾಗೂ ಅನೇಕ ಗಣ್ಯರು ಹಾಗೆ ವಿಶೇಷ ಆಕರ್ಷಣೆ ರಮೇಶ್ ಅರವಿಂದ್ ಕೂಡ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಈ ಒಂದು ಹಂಪಿ ಉತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ರಾಜೇಶ್ ಕೃಷ್ಣನ್ ಅವರ ಸಂಗೀತ ರಸ ಸಂಜೆ, ನಮ್ಮ ಜವಾರಿ ಹುಡುಗ ಉತ್ತರ ಕರ್ನಾಟಕದ ಹನುಮಂತ ಅವರ ಸಂಗೀತ ಕಾರ್ಯಕ್ರಮ, ಇವೆಲ್ಲವೂ ಕೂಡ ಇವತ್ತಿನ ವಿಶೇಷ ಆಕರ್ಷಣೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸಲಿಕ್ಕೆ ಅಂತ ಹೇಳ್ತಾ, ಸಾಗರೋಪಾದಿಯಾಗಿ ಎಲ್ಲ ದಾರಿಗಳು ಆಲ್ ವೇ ಟು ಹಂಪಿ ಉತ್ಸವ ಮುಖ್ಯ ವೇದಿಕೆಗೆ, ಅದು ನಮ್ಮ MP Prakash ವೇದಿಕೆಗೆ. ಈ ಒಂದು ಹಂಪಿ ಉತ್ಸವದ ಅಂಗವಾಗಿ ಕೇವಲ ಈ ಒಂದು ಮುಖ್ಯ ವೇದಿಕೆಯಲ್ಲಷ್ಟೇ ಕಾರ್ಯಕ್ರಮ ಅಲ್ಲ, ಅನೇಕ ವೇದಿಕೆಗಳಿವೆ. ಹಾಗೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಇಡೀ ಹಂಪಿಯಾದ್ಯಂತ ನಡೀತಾ ಇದೆ ಬಂಧುಗಳೇ. ಶಿಲ್ಪಕಲಾ ಶಿಬಿರ, ಚಿತ್ರಕಲಾ ಶಿಬಿರ, ಬೈಕ್ ರ್ಯಾಲಿ, ತುಂಗಾರತಿ, ದೋಣಿ ವಿಹಾರ ನಿನ್ನೆಯಷ್ಟೇ ಉದ್ಘಾಟನೆಯಾಗಿದೆ ಕಮಲಾಪುರ ಕೆರೆಯಲ್ಲಿ. ವಿಜಯನಗರದ ವಸಂತ ವೈಭವ, ವಡಕರಾಯನ ದೇವಸ್ಥಾನ ರಥ ಬೀದಿ ಹೊಸಪೇಟೆ ಇಲ್ಲಿ ನಿನ್ನೆ ಉದ್ಘಾಟನೆಯಾಗಿದೆ. ಇಂದು ಹಂಪಿ ಬೈ ಸ್ಕೈ ಎಂಬ ವಿಶೇಷ ಹೆಲಿಕಾಪ್ಟರ್ ಪ್ರವಾಸ ಹೋಟೆಲ್ ಮಯೂರ ಭುವನೇಶ್ವರಿ ಆವರಣದಲ್ಲಿ ಉದ್ಘಾಟನೆಯಾಗಿದೆ. ಹಾಗೆ ಎತ್ತುಗಳ ಪ್ರದರ್ಶನ, ರಂಗೋಲಿ ಪ್ರದರ್ಶನ, ಫಲಪುಷ್ಪ ಪ್ರದರ್ಶನ, ಚಿತ್ರಸಂತೆ, ಮತ್ಸ್ಯಮೇಳ, ಹಾಗೆ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಹಾಗೆ ಇನ್ನು ಅನೇಕ ಆಕರ್ಷಣೆಗಳಿವೆ. ಸಾವಯವ ಮತ್ತು ಸಿರಿಧಾನ್ಯಗಳ ವಸ್ತು ಪ್ರದರ್ಶನ, ಸಿರಿಧಾನ್ಯಗಳ ಪಾಕಸ್ಪರ್ಧೆ, ವಿಜ್ಞಾನಿಗಳಿಂದ ಉಪನ್ಯಾಸ ಹಾಗೂ ಸಂವಾದ, ಪುಸ್ತಕ ಪ್ರದರ್ಶನ, ಚಿತ್ರಕಲಾ ಶಿಬಿರ, ಶಿಲ್ಪಕಲಾ ಶಿಬಿರ, ಹಾಗೆ ಆಹಾರ ಪ್ರಿಯರಿಗೆ ಆಹಾರ ಮೇಳ, ಯೋಗಾಸನ ಕ್ರೀಡೆಗಳು, ಹಾಗೆ ಗ್ರಾಮೀಣ ಕ್ರೀಡೆಗಳು ಕೂಡ, ಕುಸ್ತಿಯಂತಹ ಕ್ರೀಡೆಗಳು ಕೂಡ ಈ ಒಂದು ನಾಳೆ ಅಂದ್ರೆ 1ನೇ ತಾರೀಕು ಉದ್ಘಾಟನೆ ಆಗುತ್ತೆ ಗಾಳೆಮ್ಮ ದೇವಸ್ಥಾನದ ಹಿಂದುಗಡೆಯ ಆವರಣದಲ್ಲಿ. ಹಾಗೆ ಆಹಾರ ಮೇಳ ಗ್ರಾಮ ಪಂಚಾಯಿತಿ ಮುಂಭಾಗ ಮಾತಂಗ ಪರ್ವತ ಮೈದಾನದಲ್ಲಿ ಆಹಾರ ಮೇಳ ಇದೆ. ಆಹಾರ ಪ್ರಿಯರು ಅಲ್ಲಿಗೂ ಒಮ್ಮೆ ಭೇಟಿ ಕೊಡ್ಬೋದು. ಕುರಿಗಳ ಪ್ರದರ್ಶನ ಇದೆ, ಶ್ವಾನ ಪ್ರದರ್ಶನ ಇದೆ, ಜಾನಪದ ವಾಹಿನಿ, ಅನೇಕ ಜಾನಪದ ಕಲಾ ತಂಡಗಳು ಪ್ರದರ್ಶನವನ್ನ ನೀಡಲಿದ್ದಾರೆ. ಹೀಗೆ ಹಂಪಿ ಉತ್ಸವ 2025 ಲಕ್ಷಾಂತರ ಜನ ಈ ಹಂಪಿ ಉತ್ಸವದಲ್ಲಿ ಭಾಗವಹಿಸಿ ಏನು ವಿಜಯನಗರ ಕಾಲದಲ್ಲಿ 500 ವರ್ಷಗಳ ಹಿಂದೆ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಏನು ವೈಭವ ಇತ್ತು, ಆ ವೈಭವನ್ನ ಮರುಕಳಿಸುವಂತಹ ಒಂದು ಪ್ರಯತ್ನವನ್ನ ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತ ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಹಾಗೆ ಬಹಳಷ್ಟು ಜನರಲ್ಲಿ